ದೇಶ ವಿದೇಶ ಸಿನಿಮಾ ಕ್ರೀಡಾ ಸುದ್ದಿಗಳನ್ನ ಫಟಾಫಟಾಗಿ ನೋಡೋಣ ಮಾರ್ನಿಂಗ್ ಎಕ್ಸ್ಪ್ರೆಸ್ನಲ್ಲಿ. ಕಾಂಗ್ರೆಸ್ ಮನೆಯೊಳಗಿನ ಕಿಚ್ಚು ಆರಿಸಲು ಬಂದ ಉಸ್ತುವಾರಿ ಮುಂದೆಯೇ ಆಕ್ರೋಶ ಸ್ಫೋಟಗೊಂಡಿದೆ. ಸುರ್ಜೇವಾಲಾ ಎದುರೇ ಬಣಗಳ ಕಿತ್ತಾಟ ತಾರಕಕ್ಕೇರಿದೆ. ಸಚಿವರುಗಳ ವಿರುದ್ಧವೇ ಶಾಸಕರು ಸರಣಿ ದೂರುಗಳನ್ನು ನೀಡಿದ್ದಾರೆ. ನಿನ್ನೆ ನಡೆದ ಮೀಟಿಂಗ್ನಲ್ಲೂ ಮಿನಿಸ್ಟರ್, ಇಲಾಖೆ ಅಧಿಕಾರಿಗಳ ವಿರುದ್ಧ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ನಮ್ಮ ಸಮಸ್ಯೆ ಈಡೇರಿಸಲ್ಲ, ಏನ್ ಕೆಲಸ ಮಾಡಿಕೊಡಲ್ಲ, ಅನುದಾನವೂ ಸಿಗ್ತಾ ಇಲ್ಲ, ಕೇಂದ್ರದಲ್ಲಿ ನಾವು ಹೀಗೆ ಇರಬೇಕು ಅಂತ ಪ್ರಶ್ನೆ ಮಾಡಿದ್ದಾರೆ. ಕೆಲ ಶಾಸಕರಂತೂ ಗ್ಯಾರಂಟಿ ಯೋಜನೆಗಳು ವಿಳಂಬ ಆಗ್ತಿವೆ, ಇದು ಬಗೆಹರಿಬೇಕು ಅಂತ ಮನವಿ ಮಾಡಿದ್ದಾರೆ. ಇನ್ನು ಯಾರನ್ನ ಸಮಾಧಾನ ಪಡಿಸದ ಸುರ್ಜೇವಾಲಾ ಲಿಖಿತವಾಗಿ ಅಭಿಪ್ರಾಯವನ್ನ ಪಡೆದಿದ್ದಾರೆ. ಇನ್ನು ಇವತ್ತು ಕೂಡ 14 ಶಾಸಕರ ಜೊತೆಯೂ ಉಸ್ತುವಾರಿ ಮೀಟಿಂಗ್ ಮಾಡಲಿದ್ದು ಸಮಸ್ಯೆ ಆಲಿಸಲಿದ್ದಾರೆ. ಸಿಎಂ ಬದಲಾವಣೆ ಕಿಚ್ಚೆಬ್ಬಿಸಿದ ಕಾಂಗ್ರೆಸ್ ಶಾಸಕ ಇಕ್ಬಾಲ್ ಹುಸೇನ್ ಅವರಿಗೆ ನೋಟಿಸ್ ನೀಡಲಾಗಿದೆ. ಕೆಪಿಸಿಸಿ ಅಧ್ಯಕ್ಷ ಡಿಕೆ ಶಿವಕುಮಾರ್ ನೋಟಿಸ್ ಜಾರಿ ಮಾಡಿದ್ದಾರೆ. ಮುಖ್ಯಮಂತ್ರಿಗಳ ಬದಲಾವಣೆ ವಿಚಾರದಲ್ಲಿ ಪಕ್ಷದಲ್ಲಿ ಗೊಂದಲ ಹಾಗೂ ಮುಜುಗರ ಉಂಟು ಮಾಡುವಂತಹ ಬಹಿರಂಗ ಹೇಳಿಕೆ ನೀಡ್ತಾ ಇರ್ತೀರಿ. ತಮ್ಮ ಹೇಳಿಕೆ ಪಕ್ಷಕ್ಕೆ ಮುಜುಗರ ಉಂಟು ಮಾಡುವುದಲ್ಲದೆ ಪಕ್ಷದ ಶಿಸ್ತು ಉಲ್ಲಂಘನೆ ಆಗಿರುತ್ತದೆ. ಆ ಅಶಿಸ್ತಿನ ಹೇಳಿಕೆ ಗಂಭೀರವಾಗಿ ಪರಿಗಣಿಸಿ ನೋಟಿಸ್ ಅನ್ನು ನೀಡಲಾಗಿದೆ. ಒಂದು ವಾರದ ಒಳಗೆ ಸಮಜಾಯಿಷಿ ನೀಡಲು ಡಿಕೆ ಶಿವಕುಮಾರ್ ಸೂಚನೆ ನೀಡಿದ್ದಾರೆ. ಕಾಂಗ್ರೆಸ್ನಲ್ಲಿ 140 ಶಾಸಕರು ಇರೋದ್ರಿಂದ ಅಸಮಾಧಾನ ಸಹಜ ಅಂತ ಸಚಿವ ಸಂತೋಷ್ ಲಾಡ್ ಹೇಳಿದ್ರು. Hubballi ಯಲ್ಲಿ ಮಾತನಾಡಿದ ಅವರು, ನಮ್ಮದು 140 ಶಾಸಕರು ಇರೋ ಪಕ್ಷ, ಹೀಗಾಗಿ ಅಸಮಾಧಾನ ಸಹಜ. ಆದರೆ ಅವರ ಅಸಮಾಧಾನ ಪಕ್ಷದ ವಿರುದ್ಧ ಅಲ್ಲ. ಸುರ್ಜೇವಾಲಾ ಅವರು ಶಾಸಕರ ಜೊತೆಯಲ್ಲಿ ಮಾತನಾಡ್ತಾ ಇದ್ದು ಅವರ ಅಸಮಾಧಾನ ಬಗೆಹರಿಸೋ ಕೆಲಸ ಮಾಡ್ತಾ ಇದ್ದಾರೆ, ಸಮಸ್ಯೆಗೆ ಪರಿಹಾರ ಕಂಡು ಹಿಡಿತಾರೆ ಅಂತ ಲಾಡ್ ಹೇಳಿದ್ರು. ರಾಜ್ಯ ಉಸ್ತುವಾರಿ ಸುರ್ಜೇವಾಲಾ ಜೊತೆ ನಡೆದ ಎರಡನೇ ದಿನದ ಶಾಸಕರ ಸಭೆಯಲ್ಲಿ ಶಾಸಕ ತನ್ವೀರ್ ಸೇಠ್ ಭಾಗಿಯಾಗಿದ್ರು. ಸಭೆ ಬಳಿಕ ಮಾತನಾಡಿದ ತನ್ವೀರ್ ಸೇಠ್, ಸಿಎಂ ಬದಲಾವಣೆ, ಸಚಿವ ಸಂಪುಟ ವಿಸ್ತರಣೆ ಬಗ್ಗೆ ಚರ್ಚೆಯಾಗಿಲ್ಲ. ಸರ್ಕಾರ ನಡೆಯುವಂತಹ ರೀತಿ ಸಮಸ್ಯೆಗಳನ್ನ ಕೇಳಿದ್ದಾರೆ. ಕ್ಷೇತ್ರಕ್ಕೆ ಸಂಬಂಧಿಸಿದಂತೆ ಹಲವು ವಿಚಾರಗಳ ಬಗ್ಗೆ ಮಾಹಿತಿಯನ್ನ ಹಂಚಿಕೊಂಡಿದ್ದಾರೆ. ಅನುದಾನ ಬಾಕಿ ಉಳಿದಿರೋದ್ರ ಬಗ್ಗೆ ಹೇಳಿದ್ದೇನೆ. ನಾನು ಯಾರ ಮುಂದೆ ಕೇಳಿ ಅಧಿಕಾರ ಪಡೆದುಕೊಳ್ಳಲ್ಲ, ಬಂದಾಗ ಜವಾಬ್ದಾರಿ ನಿರ್ವಹಿಸಿ ತೋರಿಸ್ತೀನಿ. 5 ಗ್ಯಾರಂಟಿಗಳಿಗೆ ಪ್ರತಿ ತಿಂಗಳು ಹಣ ಬಿಡುಗಡೆ ಮಾಡುವ ಬಗ್ಗೆ ಸಲಹೆ ಕೊಟ್ಟಿದ್ದೇನೆ. ಸಮಯಕ್ಕೆ ತಪ್ಪುತ್ತಿಲ್ಲ, ಇದರಿಂದ ನಮಗೆ ಉಪಯೋಗವಾಗಲ್ಲ ಎಂದು ಹೇಳಿದ್ದೇನೆ. ಯಾವುದೇ ಕಾರಣಕ್ಕೂ ಗ್ಯಾರಂಟಿ ನಿಲ್ಲಿಸಲ್ಲ, ಮಾರ್ಪಾಡು ಮಾಡೋದಿಲ್ಲ. ಬಿಟ್ಟು ಹೋಗಿರುವ ಫಲಾನುಭವಿಗಳನ್ನ ಸೇರಿಸಬೇಕು ಎಂಬ ಸಲಹೆಯನ್ನ ನೀಡಿದ್ದೇನೆ ಅಂತ ಹೇಳಿದರು.
ಇದು Asianet news network ಪ್ರಸ್ತುತಿ.